S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸರ್ಕಾರದ ದಂದ್ವ ನೀತಿ ಖಂಡಿಸಿ ರೊಚ್ಚಿಗೆದ್ದು ಅರೆಬೆತ್ತಲೆಯಲ್ಲಿ ರಸ್ತೆ ತಡೆ ಮಾಡಿದ ರೈತರು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಜೋಶಿಯ ಸಚಿವ ದರ್ಜೆ ಸ್ಥಾನಮಾನವನ್ನು ಹಿಂಪಡೆದ ಸರ್ಕಾರ. ಬಿಜೆಪಿ ಪಕ್ಷದ ಮೇಲೆ ಸಿಟ್ಟಿನಿಂದ ಜನೌಷಧಿ ಕೇಂದ್ರ ಮುಚ್ಚಿದ ಸಿದ್ದರಾಮಯ್ಯ ಸರ್ಕಾರ. ಕೆ ವಿರೂಪಾಕ್ಷಪ್ಪ. ಭಾವಕವಿ ಎಚ್.ಎಸ್. ವೆಂಕಟೇಶಮೂರ್ತಿ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ನುಡಿ ನಮನ ಸಲ್ಲಿಕೆ. ಶಿಕ್ಷಕ ಸಮುದಾಯದಿಂದ ಬಿಇಒ ಜಿಎನ್ ರಾಜು ಅವರಿಗೆ ಆತ್ಮೀಯ ಬೀಳ್ಕೊಡುಗೆ.
ವಾರ್ತೆಗಳ ವಿವರ. ಜೋಳ ಖರೀದಿಗಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮತ್ತು ಕೆಪಿಆರ್ಎಸ್ ಸಂಘಟನೆಗಳ ನೇತೃತ್ವದಲ್ಲಿ ನಡೆಯುತ್ತಿರುವ ಹೋರಾಟದ ಕಿಚ್ಚು ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿದ್ದು, ಶನಿವಾರ ಸಂಜೆ ಏಕಾಏಕಿ ಮಹಾತ್ಮ ಗಾಂಧಿ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟಿಸಿ ಸೋಮವಾರ SINDHANUR ಬಂದ್ಗೆ ಕರೆ ನೀಡಲಾಗಿದೆ.
ಕಳೆದ 4 ದಿನಗಳಿಂದ ಜೋಳ ಖರೀದಿಗೆ ಸರ್ಕಾರ ದಂದ್ವ ನೀತಿಗಳನ್ನು ಅನುಸರಿಸುತ್ತಿದ್ದು, ನುಸಿ ಹುಳ ಜೊಂಡಿಗೆ ಇದೆ ಎಂದು ರೈತರು ಬೆಳೆದ ಜೋಳವನ್ನು ಖರೀದಿ ಕೇಂದ್ರದಲ್ಲಿ ಖರೀದಿ ಮಾಡದೇ ಇರುವ ನಿಲುವನ್ನು ಖಂಡಿಸಿ ಹೋರಾಟ ಮಾಡುತ್ತಿದ್ದು, ಈ ಹೋರಾಟವು ಅಧಿಕಾರಿಗಳಿಗೆ ಹಾಗೂ ಪೊಲೀಸರಿಗೆ ತಲೆಬಿಸಿಯಾಗುತ್ತಿದ್ದು, ಸರ್ಕಾರ ಮಾತ್ರ ಯಾವುದೇ ರೀತಿಯಲ್ಲಿ ಆದೇಶ ನೀಡುವಲ್ಲಿ ಮುಂದಾಗದೇ ಇರುವುದು ರೈತರು ನಡೆಸಿದ ಹೋರಾಟದ ಕಾವು ಹೆಚ್ಚಾಗಲು ಕಾರಣವಾಗಿದೆ. ಈ ಹಿನ್ನೆಲೆಯಲ್ಲಿ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಅರೆಬೆತ್ತಲಿನಲ್ಲಿ ಏಕಾಏಕಿ ಸುಮಾರು ಕಾಲ ರಸ್ತೆ ತಡೆ ಚಳವಳಿ ನಡೆಸಿದರು. ಹೋರಾಟದ ಸ್ಥಳಕ್ಕೆ ಧಾವಿಸಿದ ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ಶಾಸಕರು, ಸಚಿವರು, ಮುಖ್ಯಮಂತ್ರಿಗಳೊಂದಿಗೆ ಮಾತನಾಡುತ್ತಿದ್ದು, ಇನ್ನು 2 ಗಂಟೆಯೊಳಗೆ ಅಧಿಕೃತವಾಗಿ ರೈತರ ಪರವಾಗಿ ಆದೇಶ ಬರುವ ಸಾಧ್ಯತೆ ಇದ್ದು, ಕಾರಣ ರಸ್ತೆ ತಡೆ ಚಳವಳಿ ನಿಲ್ಲಿಸುವಂತೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ರಸ್ತೆ ತಡೆ ನಿಲ್ಲಿಸಿ ಪುನಃ ತಹಸೀಲ್ದಾರ್ ಕಚೇರಿಯಲ್ಲಿ ಪ್ರತಿಭಟನೆಗೆ ನಿರತರಾದರು.
ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ ಅದು ಹೇಳ್ತೀವಿ, ಅದು ಹೇಳಕ್ ಶಬ್ದಗಳೇ ಸಿಗ್ತಾ ಇಲ್ಲ. ಅದು ಮಾತಾಡಿ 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 ತಿರುವು ತಗೊಳ್ತೈತೆ, ನಾವು ಏನ್ ಮಾಡ್ತೈತೆ ಗೊತ್ತಿಲ್ಲ. ಮತ್ತೆ ನಾವು ಬಂಧಿಸ್ರಿ ಅಂತೇಳಿ ನಾವು ಸರ್ಕಾರಕ್ಕೆ ಬಂದಾಗಿನಿಂದ 3 ತಿಂಗಳಿಂದ ಹೇಳಕತ್ತಿದೀವಿ, ಸರ್ಕಾರದವರೇ ನಮಗ್ ಬಂಧಿಸಿ, ಪೊಲೀಸರೇ ನಮ್ ಬಂಧಿಸಿ, ನಿಮ್ ಜೈಲುಗಳು ಇವೆಲ್ಲ ಕಷ್ಟದಲ್ಲಿ ನಾವು ರೈತರಿದ್ದೀವಿ. ಸ್ವಾಮಿ, ನಮಗ್ ಬಂಧಿಸಿ ಜೈಲ್ನಾಗಿಟ್ರಿ, ಆರಾಮ್ ಟಿವಿ ನೋಡ್ತೀವಿ, ನಾಷ್ಟ ತಿಂತೀವಿ, ಊಟ ಮಾಡ್ತೀವಿ, ಪೇಪರ್ ಓದ್ತೀವಿ ಕಣಪ್ಪ, ಕ್ಯಾಲಿಪಾಟ್ರು ಕೊಡ್ತೀರಿ ಹಣಕ್ಕ, ನಾವು ಜೈಲ್ನಾಗಿರೋದಕ್ಕೆ ತಯಾರಿದ್ದೀವಿ ಕಣಪ್ಪ. ಅದಕ್ಕಿಂತನು ನನ್ನ ಮನೆ ನಿನ್ನ ಜೈಲಕ್ಕಿಂತನು ನನ್ನ ಮನೆಗಿಂತನು ನಿಮ್ ಜೈಲು 100 ಪಟ್ಟು ಉತ್ತಮ ಐತೆ.
ನನ್ನ ಮನೆಗಿಂತಲೂ ನಿನ್ ಜೇಲು 100 ಪಟ್ಟು ಐತೆ. ಯಾವ ಕಿರಿಕಿರಿ ಇಲ್ಲ. ಮಕ್ಕಳು ಫೀಸ್ ಕಳ್ಸಂತ ಹೇಳಂಗಿಲ್ಲ, ಹೆಂಡತಿ ತಂದಾಕನ್ನಂಗಿಲ್ಲ, ಹೆಂಡತಿ ಕಡಿಮೆ ಅನ್ನಂಗಿಲ್ಲ. ನೀವು ನಮ್ಮ ಜೇಲ್ನಾಗ ಹಾಕ್ರಿ, ನಾವು ತಯಾರಿದ್ದೀವಿ, ನಾವು ಬರೋದಕ್ಕೆ ತಯಾರಿದ್ದೀವಿ. ಕೈ ಬಿಟ್ರೆ 1500 ರೂಪಾಯಿ ಮಾರ್ತಾವ ನಮ್ಮ ಜೋಳ. 1500 ರೂಪಾಯಿ ಒಂದ್ ವೇಳೆ ಕ್ವಿಂಟಲ್ ಜೋಳ ಮಾರಿದ್ರೆ 5 ಎಕರೆ ಒಂದ್ ವೇಳೆ ನಾನು ಬಿತ್ತಿದ್ದ ಕರೆ ಅಂತಂದ್ರೆ 5 ವರ್ಷದೊಳಗ ಆ ಪಾಣಿ ಒಳಗ ನನ್ನ ಹೆಸರು ಇರಂಗಿಲ್ಲ. ದೊಡ್ಡ ದೊಡ್ಡ ಶತಕೋಟಿ ಡಾಲರ್ ಗಳಿಸಿರ್ತಾರಲ್ಲ, ಅವ್ರ ಕೈವಶ ಆಗತ್ತ ಭೂಮಿ. ಅಂತ ನೀತಿಯನ್ನ ಸರ್ಕಾರಗಳು ಮಾಡಕತ್ತವ. ಇದಕ್ಕೆ ಸರ್ಕಾರದ ನೀತಿ ಅಲ್ಲ. ಅದ್ರ ಸಲುವಾಗ ನಾವು ಇವತ್ತು ಬೀದಿಗಿಳಿದೀವಿ. ಇವತ್ತು ವಾರ ಆಯ್ತು. ಇವತ್ತು ಕರೆಕ್ಟ್ ಅಂದ್ರೆ ನಾಳೆ ಬೆಳಗ್ಗೆ ಆದಿತ್ಯವಾರ ಬಿತ್ತಕ್ ಬರ್ತಾವ ನಮಗೆ ಯಾವ ಮುಂಗಾರಿ ಬಿತ್ತಬೇಕು. ಇವೆರಡು ಬಿಟ್ಟು ಇವತ್ತು ಹೋರಾಟಕ್ಕೆ ನಿಂತೀವಿ. ಸಜ್ಜಿ ಬೀಜ ತರಬೇಕಾಗಿತ್ತಂದ್ರೆ, ಸೂರ್ಯಪಾನ ಬೀಜ ತರಬೇಕಾಗಿತ್ತಂದ್ರೆ ನಮ್ಗೆ ಇವತ್ತು ರೊಕ್ಕ ಬೇಕು. ರೊಕ್ಕ ಬೇಕಂತ ಹೇಳಿದ್ರೆ ನಾವು ಜೋಳ ಮಾರ್ಬೇಕು. ಜೋಳ 6 ತಿಂಗಳಾಯ್ತು, ಇವತ್ತಿನವರೆಗೆ ಸರ್ಕಾರ ಜೋಳ ಖರೀದಿ ಮಾಡಕ್ ತಯಾರಿಲ್ಲ.
ಡಿಸಿಷನ್ ಬರುತ್ತೆ, ರೈತರು ಫೇವರೇಬಲ್ ಆಗಿ ಬರುತ್ತೆ 100%. ಆ ಡಿಸಿಷನ್ಗೋಸ್ಕರ ತಾವೆಲ್ಲರೂ ವೇಟ್ ಮಾಡಿ, ನಾವು ಅದಕ್ಕೆ ವೇಟ್ ಮಾಡ್ತಾ ಇದೀವಿ. ಅದಾದ್ಮೇಲೆ ಲಿಖಿತ ರೂಪದಲ್ಲಿ ಆದೇಶ ಮಂಗಳವಾರ ಬರ್ಬೋದು. Because ನಾಳೆ ಸಂಡೇ, ತಮಗೂ ಎಲ್ಲ ಗೊತ್ತಿದೆ, ರವಿವಾರ ಸೂಟಿ ಇರ್ತೈತಿ. ಸೊ ಸೋಮವಾರ ಅಥವಾ ಮಂಗಳವಾರ ಲಿಖಿತ ರೂಪದಲ್ಲಿ ಬರ್ತೈತಿ. ಸೊ ಸದ್ಯಕ್ಕೆ ಎಲ್ಲ ರೈತರು ತಾವು ದಯವಿಟ್ಟು ಒಳಗಡೆ ಕಾರ್ಯಾಲಯದ ಒಳಗಡೆ ಏನ್ ತಾವು ಪ್ರತಿಭಟನೆ ಮಾಡ್ತಾ ಇದ್ರಿ ಮುಂಭಾಗದಲ್ಲಿ ಅಲ್ಲಿ ಹೋಗ್ರಿ ದಯವಿಟ್ಟು. ಯಾಕಂದ್ರೆ ಆಂಬುಲೆನ್ಸ್ಗಳು ಎಲ್ಲವೂ ನಿಂತ್ಕೊಂಡು ಸ್ವಲ್ಪ ಸಮಯ ತೊಂದರೆ ಆಗ್ತಾ ಇದೆ. ನಾವೇ ನೀವು ಇಲ್ಲಿ ನೀವು ಎಲ್ಲ ರೈತರ ಭಾಗನೇ, ಸಾರ್ವಜನಿಕರು ರೈತರ ಭಾಗನೇ, ಅವರು ನಿಮಗೋಸ್ಕರ ಸಹಕಾರ ಸಹಾಯವನ್ನ 100% ಮಾಡ್ತಾರೆ ಪಬ್ಲಿಕ್. ಬಟ್ ಅಲ್ಲಿ ಎಷ್ಟೋ ಜನ ಅನೇಕ ಜನಕ್ಕೆ ಹಾಸ್ಪಿಟಲ್ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಆಂಬುಲೆನ್ಸ್ಗಳು ಬ್ಲಾಕ್ ಆಗಿದಾವೆ, ಗರ್ಭಿಣಿ ಬಾಣಂತಿಯರು ಹೋಗ್ಬೇಕಾಗಿರುತ್ತೆ, ಹುಡುಗರು ಚಿಕ್ಕ ಮಕ್ಕಳು ಹೋಗ್ಬೇಕಾಗಿರುತ್ತೆ. ದಯವಿಟ್ಟು ಅವರೆಲ್ಲರ ಹಿತದೃಷ್ಟಿಯಿಂದ ತಾವು ದಯವಿಟ್ಟು ಏನ್ ರೋಡ್ ಇಳಿದಿದ್ದೀರಿ, ತಮ್ಮ ಶಕ್ತಿ ಪ್ರದರ್ಶನ ಮಾಡಿದಿರಿ, ಇದು ಸರ್ಕಾರಕ್ಕೆ ಖಂಡಿತ ಮುಟ್ಟಿದೆ. ಒಂದೇ ಒಂದೇ ನಿಮಿಷ, ಇದು ಏನಾಗಿದೆ ಪ್ರೆಷರ್ ಏನ್ ನೀವು ಹಾಕ್ಬೇಕಂತ ಅನ್ಕೊಂಡಿದ್ದೀರಿ, ಅದು ಸರ್ಕಾರಕ್ಕೆ ಪ್ರತಿಯೊಂದು ಇಂಚು ಇಂಚು ಮಾಹಿತಿನೂ ಸರ್ಕಾರಕ್ಕೆ ಹೋಗ್ತಾ ಇದೆ. ಪ್ರತಿಯೊಂದು ಇಲ್ಲಿ ರೈತರ ಅದು ಏನೇನು ಅವ್ರ ಬೇಡಿಕೆಗಳಿದಾವೆ, ರೈತರ ಹೋರಾಟದ ಪ್ರತಿಯೊಂದು ಇಂಚು ಇಂಚು ಮಾಹಿತಿ ಸರ್ಕಾರ ಗಮನಕ್ಕಿದೆ. ಸರ್ಕಾರ ನಿಮ್ಮ ಪರವಾಗಿ ನಿಲುವನ್ನ ತಾಳುತ್ತೆ. ಸ್ವಲ್ಪ ದಯವಿಟ್ಟು ತಾವು ಸಂಯಮದಿಂದ ರಸ್ತೆ ತಡೆಯನ್ನ ಬಿಟ್ಟು ಒಳಗಡೆ ಕೂತ್ಕೊಳ್ರಿ. ಒಂದ್ 2 ತಾಸು ವೇಟ್ ಮಾಡೋಣ. ಸಿಎಂ ಅವರಿಂದ ಏನ್ ಮೀಟಿಂಗ್ ಸಂದೇಶ ಬರುತ್ತೆ ನಾವು ಎಲ್ಲರೂ ಕಾಯ್ತಾ ಇದೀವಿ. ತಾವು ದಯವಿಟ್ಟು ಎಲ್ಲರೂ ಒಳಗಡೆ ಬನ್ನಿ.
ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯ ಅಧ್ಯಕ್ಷರಾದ ಮಹೇಶ್ ಜೋಶಿ ಅವರು ಇತ್ತೀಚಿನ ಕಾರ್ಯವೈಖರಿಗೆ ಬೇಸತ್ತ ಸಾಹಿತಿಗಳು ಅವರ ವಿರುದ್ಧ ಹೋರಾಟ ಮಾಡಿ ಅವರಿಗೆ ನೀಡಿದ್ದ ಸಚಿವ ದರ್ಜೆಯ ಸ್ಥಾನಮಾನ ಹಿಂಪಡೆಯಲು ಒತ್ತಾಯಿಸಿದರು. ಸರ್ಕಾರ ಸಾಹಿತಿಗಳ ಮನವಿಗೆ ಸ್ಪಂದಿಸಿ ಇಂದು ಸಚಿವ ದರ್ಜೆಯ ಸ್ಥಾನಮಾನ ಹಿಂಪಡೆದಿದೆ.
ಸಾಹಿತ್ಯ ಪರಿಷತ್ತಿನ ಬೈಲಾವನ್ನು ತನಗೆ ಅನುಕೂಲ ಆಗುವ ರೀತಿಯಲ್ಲಿ ತಿದ್ದುಪಡಿ ಮಾಡಿಕೊಂಡಿದ್ದಲ್ಲದೆ ಪ್ರಶ್ನೆ ಮಾಡುವ ಜಿಲ್ಲಾ ಅಧ್ಯಕ್ಷರಿಗೆ ನೋಟಿಸ್ ನೀಡುವುದು, ಅವರ ಸದಸ್ಯತ್ವ ವಜಾಗೊಳಿಸುವುದಾಗಿ ಕಾರಣ ಕೇಳಿ ನೋಟಿಸ್ ನೀಡುವುದು ಸೇರಿದಂತೆ ಸರ್ವಾಧಿಕಾರಿಯಂತೆ ವರ್ತಿಸುವ ನಡೆ ಖಂಡಿಸಿ ರಾಜ್ಯದ ನಾನಾ ಕಡೆ ಸಾಹಿತಿಗಳು, ಕನ್ನಡ ಮನಸ್ಸುಗಳು ಹೋರಾಟ ಹಮ್ಮಿಕೊಂಡು ಅವರ ವಜಾಕ್ಕೆ ಮನವಿ ಸಲ್ಲಿಸುವ ಜೊತೆಗೆ ಅವರಿಗೆ ಸರ್ಕಾರ ನೀಡಿದ ಸಚಿವ ದರ್ಜೆ ಸ್ಥಾನಮಾನ ಹಿಂಪಡೆಯಲು ಒತ್ತಾಯಿಸಿದ್ದರು. ಸರ್ಕಾರ ಇದೆಲ್ಲವನ್ನು ಪರಿಗಣಿಸಿ ಅವರಿಗೆ ನೀಡಿದ್ದ ಸಚಿವ ದರ್ಜೆ ಸ್ಥಾನಮಾನ ಹಿಂಪಡೆದಿದೆ. ಇದು ಸಾಹಿತಿಗಳ, ಕನ್ನಡ ಪರ ಹೋರಾಟಗಾರರ ಮೊದಲ ಗೆಲುವು. ಅವರ ಸೊಕ್ಕು ಮುರಿಯಲು ಹಂಪಿ ಕನ್ನಡ ವಿಶ್ವವಿದ್ಯಾಲಯ ನಾಡೋಜ ಸಹ ವಾಪಸು ಪಡೆಯಬೇಕು. ಕೋರ್ಟ್ ಆದೇಶದಲ್ಲಿ ನಾಡೋಜ ಬಳಸುವಂತಿಲ್ಲ. ಈ ಮನುಷ್ಯ ಇದುವರೆಗೆ ನಾಡೋಜ ಹಾಗೂ ಸಚಿವ ದರ್ಜೆ ಸ್ಥಾನಮಾನ ಎಂದು ನಾಚಿಕೆ ಇಲ್ಲದೆ ಲೆಟರ್ ಹೆಡ್ ಬಳಸಿ ಮುದ್ರಣ ಮಾಡಿ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೂ ಭಯಪಡಿಸುತ್ತಿದ್ದ. ಇವನ ಸರ್ವಾಧಿಕಾರದ ಒಂದೊಂದೇ ರೆಕ್ಕೆ ಪುಕ್ಕ ಕಿತ್ತಾಕಬೇಕು. ಮುಂದೆ ಯಾವುದೇ ಬೈಲಾ ತಿದ್ದುಪಡಿಗೆ ಕೈ ಹಾಕದಂತೆ ಮಾಡಬೇಕು. ಸರ್ಕಾರ ಆದಷ್ಟು ಬೇಗ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಆಡಳಿತಾಧಿಕಾರಿ ನೇಮಿಸಬೇಕು ಎನ್ನುವುದು ಸಾಹಿತಿಗಳ ಅನಿಸಿಕೆಯಾಗಿದೆ.
ನೀತಿ ಆಯೋಗದ ಆಧಾರದಲ್ಲಿ ರಾಜ್ಯಗಳಿಗೆ ಹಣ ಹಂಚಿಕೆ ಮಾಡಲಾಗುತ್ತದೆ. ಈ ಸಭೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗೈರಾಗಿದ್ದು ಯಾವ ಪುರುಷಾರ್ಥಕ್ಕೆ? ಪ್ರಧಾನಿ ಮೋದಿಯವರ ಮೇಲೆ ಸಿಟ್ಟು ಒಳ್ಳೆಯದಲ್ಲ ಎಂದು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, 2 ವರ್ಷದ ರಾಜ್ಯ ಸರ್ಕಾರದ ಸಾಧನಾ ಸಮಾವೇಶ ರಾಜ್ಯದ ಸಾಧನೆ ಅಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧಿಕಾರಕ್ಕೆ ಅಂಟಿಕೊಂಡಿದ್ದೇ 2 ವರ್ಷದ ಸಾಧನೆಯಾಗಿದೆ. ಭಾರತ ದೇಶದಿಂದ ಕರ್ನಾಟಕ ಸ್ವತಂತ್ರವಾಗಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಷ್ಟ್ರದ ಅಭಿವೃದ್ಧಿಗೆ ಪಕ್ಷಾತೀತವಾಗಿ ಚರ್ಚಿಸಬೇಕು. ರಾಷ್ಟ್ರೀಯ ನೀತಿ ಆಯೋಗವು ಕರೆದ ಸಭೆಯಲ್ಲಿ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಭಾಗವಹಿಸುವಂತೆ ಕರ್ನಾಟಕ ರಾಜ್ಯದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭಾಗವಹಿಸಬೇಕಿತ್ತು. ಆದರೆ ಅವರು ಗೈರು ಆಗುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿಯವರ ಮೇಲಿನ ಸಿಟ್ಟು ತೋರ್ಪಡಿಸುತ್ತಿದ್ದಾರೆ. ಸಂವಿಧಾನ ಕೈಯಲ್ಲಿ ಹಿಡಿದು ಅದಕ್ಕೆ ಬದ್ಧತೆ ಆಗಿರದಿದ್ದಲ್ಲಿ ಸಂವಿಧಾನಕ್ಕೆ ಬೆಲೆ ಕೊಟ್ಟಂತೆ ಹೇಗೆ ಆಗುತ್ತದೆ? ಈ ಭಾಗದ ವಿಜಯನಗರ, ರಾಯಚೂರು, ಕೊಪ್ಪಳ ಜಿಲ್ಲೆಗಳ ಜೀವನಾಡಿಯಾದ ತುಂಗಭದ್ರಾ ಡ್ಯಾಂನ ಜಲಾಶಯದ ಗೇಟ್ ಕಿತ್ತಿ ಹೋಗಿದ್ದನ್ನೂ ಕೂಡ ಸರಿಪಡಿಸಿಲ್ಲ. ಹೊಸ ಗೇಟ್ಗಳನ್ನು ಸಹ ಹಾಕಲಿಲ್ಲ. ಹೊಸದಾದ ಯೋಜನೆಗಳು ಜಾರಿಯಾಗಿಲ್ಲ. ಹಳೆ ಯೋಜನೆಗಳನ್ನು ಕೂಡ ಪೂರ್ಣಗೊಳಿಸಿಲ್ಲ. ಸಿದ್ದರಾಮಯ್ಯವರ ಸರ್ಕಾರ ಸ್ವಾರ್ಥ ಸರ್ಕಾರ. ಪ್ರಧಾನಿ ಮೋದಿಯವರ ಆಡಳಿತದಲ್ಲಿ POK ನಮ್ಮ ಭಾರತಕ್ಕೆ ಸೇರುತ್ತದೆ. ಅದರಲ್ಲಿ ಯಾವುದೇ ತರಹದ ಅನುಮಾನ ಬೇಡ. ಬಿಜೆಪಿ ಪಕ್ಷದ ಮೇಲಿನ ಸಿಟ್ಟು ಜನೌಷಧಿಗಳನ್ನು ಮುಚ್ಚುವ ಮೂಲಕ ಬಡವರ ಮೇಲೆ ಸಿಟ್ಟು ಯಾಕೆ ಎಂದು ಪ್ರಶ್ನಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ವೀರನಗೌಡ ಲೆಕ್ಕಿಹಾಳ್, ಬಿಜೆಪಿ ಮುಖಂಡರಾದ ಕೆ ಕರಿಯಪ್ಪ, ಅಮರೇಗೌಡ ವಿರುಪಾಪುರ್, ಮಲ್ಲಿಕಾರ್ಜುನ್ ಜೀನೂರ್, ಲಿಂಗರಾಜ್ ಹೂಗಾರ್, ಶರಣಬಸವ ಗೊರೆಬಾಳ್, ಶಿವಬಸನಗೌಡ, ವೀರೋಜಿರಾವ್ ಸೇರಿದಂತೆ ಅನೇಕರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಭಾಳ ವ್ಯತ್ಯಾಸಗಳಿರಲಾರ್ದಂಥ ಭಾಷೆ ತಮಿಳು, ತೆಲುಗು ಮತ್ತು ಕನ್ನಡ. ಇದು ಕನ್ನಡದಿಂದ ತೆಲುಗು ಹುಟ್ಟಿತೋ, ತೆಲುಗಿನಿಂದ ಕನ್ನಡ ಹುಟ್ಟಿತೋ, ತಮಿಳು ಹುಟ್ಟಿತೋ, ಅದು ಸಮಸ್ಯೆ ಅನಾವಶ್ಯಕ. ನನಗನ್ನಿಸ್ಮಟ್ಟಿಗೆ ಈ ಕಾಲದಲ್ಲಿ ಬರ್ತಕ್ಕಂಥದ್ದಲ್ಲ ಅದು.
ಯಾಕಂದರೆ ಆಳವಾಗಿ ಅಧ್ಯಯನ ಮಾಡಿದಾಗ ಮಾತ್ರ ಅದರದ್ದು ಏನು ಅನ್ನೋದು ಗೊತ್ತಾಗಕ್ಕೆ ಸಾಧ್ಯ. ನಾವು ಮೂಲ ಈಗ ನಾವು ನಮ್ಮಟ್ಟಕ್ಕೆ ನಾವೇ ನಮ್ಮ ಕನ್ನಡನೇ ಶ್ರೇಷ್ಠ, ಕನ್ನಡದಿಂದಲೇ ಇವೆಲ್ಲ ಭಾಷೆಗಳು ಉದ್ಭವ ಆಗ್ಯಾವ ಅಂತಕ್ಕಂಥ ಮಾತು ಹೇಳಿದ್ರು ಕೂಡ ಅದು ನಮ್ಮಟ್ಟಕ್ಕೆ ನಾವೇ ಬೆಂಚ್ ಚಪ್ಪರಿಸ್ಕೊಂಡಂಗೆ ಆಗುತ್ತೆ ಹೊರತು ಅದು ನಿಜವಾಗಿ ಸಂಪೂರ್ಣವಾಗಿ ಅರ್ಥಪೂರ್ಣವಾದ ಮಾತಲ್ಲ ಅದು. ಹಾಗಾಗಿ ಅಂಥ ಒಬ್ಬ ಹಿರಿಯ ನಟ ಮಾಡಿರ್ತಕ್ಕಂಥದ್ದು ಅರ್ಥಪೂರ್ಣವಾದ ಮಾತಲ್ಲ. ಅದನ್ನು ನಾವೆಲ್ಲರೂ ಕೂಡ ಖಂಡಿಸಬೇಕಾಗಿರ್ತಕ್ಕಂಥದ್ದು.
ಕನ್ನಡ ಸಾಹಿತ್ಯ ಲೋಕದ ದಿಗ್ಗಜ ಕವಿ, ಸಾಹಿತಿ, ಅನುವಾದಕ, ವಿಮರ್ಶಕ ಡಾಕ್ಟರ್ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರ ನಿಧನಕ್ಕೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಇಂದು ಸಂಜೆ ಬಶೀರ್ ಯತ್ಮಾರಿಯವರ ಜಾಗದಲ್ಲಿ ಶ್ರದ್ಧಾಂಜಲಿ ಸಭೆ ಹಾಗೂ ನುಡಿನಮನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಂಪಯ್ಯ ಸ್ವಾಮಿ ಸಾಲಿಮಠ್ ಮಾತನಾಡಿ, ಕನ್ನಡ ಸಾಹಿತ್ಯ ಲೋಕದ ಅನರ್ಘ್ಯ ರತ್ನ ಡಾಕ್ಟರ್ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರ ನಿಧನದಿಂದ ಸಾಹಿತ್ಯ ಕ್ಷೇತ್ರ ಬಡವಾಗಿದೆ. ಅವರ ಮಕ್ಕಳ ಸಾಹಿತ್ಯ, ವಿಮರ್ಶೆ ಸಾಹಿತ್ಯ ಎಂದಿಗೂ ಮರೆಯಲಾಗದು. ಅವರೊಬ್ಬ ಅಪರೂಪದ ವಿಶಿಷ್ಟ ಕವಿಯಾಗಿದ್ದರು ಎಂದು ಬಣ್ಣಿಸಿದರು. ವಕೀಲರು ಹಾಗೂ ಪತ್ರಕರ್ತರಾದ ಪ್ರಹ್ಲಾದ್ ಗುಡಿ ಮಾತನಾಡಿ, ಭಾವಲೋಕದ ಕವಿಯೆಂದೇ ಹೆಸರು ಮಾಡಿದ್ದ ವೆಂಕಟೇಶ್ ಮೂರ್ತಿಯವರು ಸಾಹಿತ್ಯ ಕ್ಷೇತ್ರದಲ್ಲಿ HSV ಎಂದೇ ಪ್ರಖ್ಯಾತರಾಗಿದ್ದರು. ಅವರ ಭಾವಗೀತೆಗಳು ಅನೇಕ ಚಲನಚಿತ್ರ ಗೀತೆಗಳಿಗೆ ಗೀತೆಗಳಾಗಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದವು. ಕಿರುತೆರೆಯ ನಿರ್ದೇಶಕ TN Sitaram ಅವರ ಮುಕ್ತ ಮುಕ್ತ ಧಾರಾವಾಹಿಯ ಟೈಟಲ್ ಸಾಂಗ್ ಮಣ್ಣ ತಿಂದು ಸವಿ ಹಣ್ಣು ಕೊಡುವ ಮರ ನೀನು ಮುಕ್ತ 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 ಎಂಬ ಹಾಡು ಜನಮಾನಸದಲ್ಲಿ ಈಗಲೂ ಅಚ್ಚಳಿಯದೆ ಉಳಿದಿದೆ. ಸಾಹಿತಿಗಳಿಗೆ, ಕವಿಗಳಿಗೆ, ಬರಹಗಾರರಿಗೆ ಜಾತಿ ಇರಬಾರದು. ಜಾತಿ ಮೀರಿದವರೇ ಜಗತ್ತಿಗೆ ಪ್ರೀತಿಯಾಗುತ್ತಾರೆ. ಅಂತಹ ಪ್ರೀತಿಯ ಸಾಲಿನಲ್ಲಿ ಭಾವಕವಿ HSV ಸೇರುತ್ತಾರೆ ಎಂದು ಅಭಿಪ್ರಾಯಪಟ್ಟರು. ಬ್ರಾಹ್ಮಣ ಸಮಾಜದ ಹಿರಿಯ ಮುಖಂಡ ವೆಂಕಣ್ಣಾಚಾರ್ಯ ದೋಟಿಹಾಳ್, ಆದರ್ಶ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರು ಕೃಷ್ಣ ಮಲಕಸಮುದ್ರ, ಸಂಕೇತ್ ಕಾಲೇಜು ಪ್ರಾಚಾರ್ಯ ವಿಶ್ವನಾಥ್ ಪತ್ತಾರ್ ವೆಂಕಟೇಶ್ ಮೂರ್ತಿ ಅವರ ಕುರಿತು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕು ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಗೋವಿಂದರಾವ್ ಕುಲಕರ್ಣಿ ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಕವಿ ಸಾಹಿತಿ ಸರ್ಬಂದ್ರಯ್ಯ ಸ್ವಾಮಿ ಹಿರೇಮಠ್, ಕನ್ನಡ ಸಾಹಿತ್ಯ ಪರಿಷತ್ ಕೋಶಾಧ್ಯಕ್ಷ ಬಶೀರ್ ಹೇತ್ಮಾರಿ, ಸದಸ್ಯ ಗುಂಡೂರಾವ್ ಚನ್ನಳ್ಳಿ, ಬ್ರಾಹ್ಮಣ ಸಮಾಜದ ಮುಖಂಡರಾದ ರಾಘವೇಂದ್ರರಾವ್ ಕುಲಕರ್ಣಿ, ಹನುಮಂತಾಚಾರ್ ಮಸ್ಕಿ, ನಾರಾಯಣಾಚಾರ್ಯ ಜೋಶಿ, ಭೀಮಸೇನಾಚಾರ್ಯ ಪುರೋಹಿತ್, ದಿನೇಶ್ ಹೆಬ್ಬಾಳ್, ಪ್ರಭಾಕರ್ ಕುಲಕರ್ಣಿ ಪಾಲ್ಗೊಂಡಿದ್ದರು.
ಯಾವುದೇ ಅಧಿಕಾರಿಗಳು ತಮ್ಮ ವೃತ್ತಿ ಜೀವನದಲ್ಲಿ ಪ್ರಾಮಾಣಿಕ ಹಾಗೂ ಸಿಬ್ಬಂದಿಯ ಸಹಕಾರದೊಂದಿಗೆ ಕೆಲಸ ನಿರ್ವಹಿಸಿದಾಗ ಶಾಶ್ವತವಾಗಿ ಜನರ ಮನಸ್ಸಲ್ಲಿ ಉಳಿಯುತ್ತಾರೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ GN Raju ಹೇಳಿದರು.
ಅವರು ನಗರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಸಮಾರಂಭದಲ್ಲಿ ತಾಲೂಕಿನ ಸಮಸ್ತ ಶಿಕ್ಷಕ ವೃಂದದ ವತಿಯಿಂದ ಗೌರವಪೂರ್ಣ ಹಾಗೂ ಆತ್ಮೀಯ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡುತ್ತಾ, ಕಲ್ಯಾಣ ಕರ್ನಾಟಕದಲ್ಲಿ ಸೇವೆ ಸಲ್ಲಿಸುವುದು ಒಂದು ಭಾಗ್ಯ ಎಂದು ಭಾವಿಸಿ ನಾನು ಈ ತಾಲೂಕನ್ನು ಆಯ್ಕೆ ಮಾಡಿಕೊಂಡೆ. ತಾಲೂಕಿನ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು ಹಾಗೂ ಶಿಕ್ಷಕರ ಸಂಘಟನೆಗಳ ಸಹಕಾರದೊಂದಿಗೆ ಕೇವಲ ಕೆಲವೇ ತಿಂಗಳುಗಳ ಕಾಲ ಯಶಸ್ವಿ ಸೇವೆಯನ್ನು ಮುಗಿಸಿದ್ದೇನೆ. ಈ ಕಚೇರಿಯಲ್ಲಿ ನಾನು ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಎಷ್ಟೋ ಜನ ಕೈಗೆ ಹಣ ನೀಡಲು ಬಂದರು. ನಾನು ಇಲ್ಲಿವರೆಗೂ ನನ್ನ ಕೈಯನ್ನು ಹೊಲಸು ಮಾಡಿಕೊಂಡಿಲ್ಲ. ದಯವಿಟ್ಟು ನಿಮ್ಮ ಹಣವನ್ನು ತೆಗೆದುಕೊಳ್ಳಿ ಎಂದು ಹೇಳಿದಾಗ ಅವರು ಆಶ್ಚರ್ಯಕರ ಮಾತುಗಳನ್ನು ಆಡುತ್ತಾ, ನಿಮ್ಮಂಥ ಅಧಿಕಾರಿಗಳು ತಾಲೂಕಿನಲ್ಲಿ ಸೇವೆ ಸಲ್ಲಿಸಲಿ ಎಂದು ಕೆಲವೊಬ್ಬರು ಹೇಳಿದ ಮಾತುಗಳನ್ನು ಹಂಚಿಕೊಂಡರು. ಅಧಿಕಾರಿಗಳಾದವರು ಪ್ರತಿಯೊಂದು ಕ್ಷಣದಲ್ಲೂ ವಿವೇಚನೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಒಂದು ಕ್ಷಣವೂ ಮೈ ಮರೆಯಬಾರದು. ಇದರಿಂದ ನಮ್ಮ ಸೇವೆಯಲ್ಲಿ ಸಂತೃಪ್ತಿ ಸಿಗುತ್ತದೆ. ಮೂಲಕ ಶಿಕ್ಷಕ ಸಮುದಾಯದಲ್ಲಿ ಅಜರಾಮರವಾಗಿ ಇರಲು ಸಾಧ್ಯವಾಗುತ್ತದೆ. ನಾವು ಎಲ್ಲಿಗೆ ಇದ್ದರೂ ಪರವಾಗಿಲ್ಲ, ನಾವು ಎಲ್ಲೇ ಇದ್ದರೂ ಪರವಾಗಿಲ್ಲ, ನಮ್ಮ ಹೆಜ್ಜೆಗಳನ್ನು ಬಿಟ್ಟು ಹೋಗಬೇಕು. ಶಿಕ್ಷಕರು ತಮ್ಮಲ್ಲಿರುವ ಪ್ರತಿಭೆ ಹಾಗೂ ಅನುಭವಗಳಿಂದ ಮಕ್ಕಳಲ್ಲಿ ಗುಣಾತ್ಮಕ ಶಿಕ್ಷಣವನ್ನು ನೀಡಬೇಕು ಎಂದು ಕಿವಿ ಮಾತು ಹೇಳಿದರು. ಶಾಲಾ ಶಿಕ್ಷಣ ಇಲಾಖೆಯಲ್ಲಿ 37 ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಸಲ್ಲಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ GN Raju ಅವರ ಕುರಿತು ಶರಣಬಸವ ಹಿರೇಮಠ್, ಮಾನಮ್ಮ ನಾಯಕ್, ಕೆ ಮಲ್ಲಪ್ಪ, ಸಾಬಣ್ಣ ವಗ್ಗರ್, ರಾಜೇಂದ್ರ ಕುಮಾರ್, ಬಸಲಿಂಗಪ್ಪ, ಚಿದಾನಂದಯ್ಯ ಗುರುಬಿನ್ ಮಾತನಾಡಿದರು. ಈ ಸಂದರ್ಭದಲ್ಲಿ GN ರಾಜುರವರ ಪತ್ನಿ ಜಯಶ್ರೀ, ಜಿಲ್ಲಾ CRP BRP ಸಂಘದ ಜಗದೀಶ್ ಕಲ್ಮಂಗಿ, ತಾಲೂಕು CRP BRP ಸಂಘದ ಅಧ್ಯಕ್ಷ ಬಸವರಾಜ್ ಅಂಗಡಿ, ತಾಲೂಕು ದೈಹಿಕ ಶಿಕ್ಷಣ ವಿಷಯ ಪರಿವೀಕ್ಷಕರಾದ ಸೋಮಲಿಂಗಪ್ಪ, BRPಗಳಾದ ರವಿ ಪವಾರ್, ಮೈನುದ್ದೀನ್, ಪಂಪಾಪತಿ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳಾದ GS Patil, Channabasava, Veeranagouda Ramdas, Veeresh Gonwar, Gundappa, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಂಬಮ್ಮ, ಪ್ರಭಾಕರ್ ಕುಲಕರ್ಣಿ, ಆದೇಶ್ ಹುಸೇನ್ ಬಾಷಾ, ತಾಲೂಕಿನ CRPಗಳು, ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಉಪಸ್ಥಿತರಿದ್ದರು.
ಸಾಲಗುಂದ ಗ್ರಾಮದ ಹನುಮಂತಮ್ಮ ಗೋವಿಂದಪ್ಪ ದಾಸ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೂಲಿ ಕಾರ್ಮಿಕರು ಇಂದು ಶಾಲಾ ಆವರಣವನ್ನು ಸ್ವಚ್ಛಗೊಳಿಸುವ ಮೂಲಕ ಶಾಲೆ ಆರಂಭಕ್ಕೆ ಶುಭ ಕೋರಿದರು.
ಸಾಲಗುಂದ ಗ್ರಾಮದ ಗರೀಬ್ ಸಾಬ್ ಕೊಡ್ಲಿ ಮೇಸ್ತ್ರಿ ನೇತೃತ್ವದಲ್ಲಿ ಕೂಲಿ ಕಾರ್ಮಿಕರು ಶಾಲಾ ಆವರಣ ಗಿಡ ಗಂಟಿಗಳನ್ನು ತೆಗೆಯುವುದು ಸೇರಿದಂತೆ ಶಾಲೆಗೆ ಸಂಬಂಧಿಸಿದಂತೆ ಎಲ್ಲ ಕಾರ್ಯವನ್ನು ಮಾಡಿದರು. ಇವರ ಈ ಕಾರ್ಯಕ್ಕೆ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ SDMC ಅಧ್ಯಕ್ಷರು, ಸದಸ್ಯರು ಮೆಚ್ಚುಗೆ ವ್ಯಕ್ತಪಡಿಸುತ್ತಾ ಮೇಟಿ ಗರೀಬ್ ಸಾಬ್ ಕೊಡ್ಲಿ ಅವರಿಗೆ ಶಾಲೆಯ ಕಡೆಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ SDMC ಅಧ್ಯಕ್ಷರು ಹಾಗೂ ಸದಸ್ಯರು, ಶಾಲೆಯ ಶಿಕ್ಷಕರು ಹಾಗೂ ಉದ್ಯೋಗ ಖಾತ್ರಿ ಯೋಜನೆಯ ಕೂಲಿ ಕಾರ್ಮಿಕರು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸರ್ಕಾರದ ದಂದ್ವ ನೀತಿ ಖಂಡಿಸಿ ರೊಚ್ಚಿಗೆದ್ದು ಅರೇಬೆತ್ತಲೆಯಲ್ಲಿ ರಸ್ತೆ ತಡೆ ಮಾಡಿದ ರೈತರು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಜೋಶಿಯ ಸಚಿವ ದರ್ಜೆ ಸ್ಥಾನಮಾನವನ್ನು ಹಿಂಪಡೆದ ಸರ್ಕಾರ. ಬಿಜೆಪಿ ಪಕ್ಷದ ಮೇಲೆ ಸಿಟ್ಟಿನಿಂದ ಜನೌಷಧಿ ಕೇಂದ್ರ ಮುಚ್ಚಿದ ಸಿದ್ದರಾಮಯ್ಯ ಸರ್ಕಾರ. ಕೆ ವಿರೂಪಾಕ್ಷಪ್ಪ. ಭಾವಕವಿ HS Venkateshamurthy ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ನುಡಿನಮನ ಸಲ್ಲಿಕೆ.
ಶಿಕ್ಷಕ ಸಮುದಾಯದಿಂದ ಬಿಇಒ ಜಿಎನ್ ರಾಜು ಅವರಿಗೆ ಆತ್ಮೀಯ ಬೀಳ್ಕೊಡುಗೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS, ನಿಮ್ಮ ಧ್ವನಿ. ನಮಸ್ಕಾರ.
ನಿಮ್ಮ ಮಕ್ಕಳ ಉಜ್ವಲ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ಕೊಡಿ Indira Priyadarshini central school, English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. 2025-26ನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ 10ನೇ ತರಗತಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಸಿ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣ, ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾ ವಿಧಾನವನ್ನು ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಮ್ಮ ಆದ್ಯತೆ. ನವೀಕರಿಸಲಾದ science lab, maths lab, computer lab, library ಸೌಲಭ್ಯ ಹೊಂದಿದೆ. ನರ್ಸರಿ, ಎಲ್ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳಿಗೆ ವಿಶೇಷ ಚಟುವಟಿಕೆ ಆಧಾರಿತ ಎಲ್ಎಬಿ ಪ್ರಾರಂಭಿಸಲಾಗಿದೆ. ಮಕ್ಕಳ ಬೆಳವಣಿಗೆಗೆ ಕರ್ಸಿವ್ ಹ್ಯಾಂಡ್ ರೈಟಿಂಗಿಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಇನ್ನಿತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಕಲೆ, ಕ್ವಿಜ್ ಕಾಂಪಿಟೇಷನ್ಗೆ ತರಬೇತಿ ನೀಡಲಾಗುತ್ತದೆ. ಉತ್ತಮ ಸ್ನಾತಕೋತ್ತರ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದ ಸತತವಾಗಿ 16 ವರ್ಷಗಳಿಂದ 10ನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಸೈನ್ಸ್ ಎಕ್ಸಿಬಿಷನ್ಗಾಗಿ ಬಯೋ ರಂಗೋಲಿಯ ಕೌಶಲ್ಯ ನಮ್ಮ ವಿದ್ಯಾರ್ಥಿಗಳ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ನೈತಿಕ ಮತ್ತು ಮಾದರಿ ಆಧಾರಿತ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದೇವೆ. ವಿಜ್ಞಾನ ಪ್ರದರ್ಶನ, ಚಂದ್ರಯಾನ 3, ಸಾವಯವ ಕೃಷಿ ವಿಧಾನಗಳು ಸಹ ವಿಶೇಷ ಪ್ರಯೋಗಗಳನ್ನು ನಮ್ಮ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ Indira Priyadarshini central school, English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number 9845957019 ಇಂದೇ ಸಂಪರ್ಕಿಸಿ.
S news, ಇದು ನಿಮ್ಮ ಧ್ವನಿ.